ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಬರುವ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವ ಮುಂಚೆ ನಾವು ಪಾಲಿಸಲೇಬೇಕಾದ ಕೆಲವು ಕ್ರಮಗಳನ್ನು ತಿಳ್ಕೊಳ್ಳೋಣ. ಮಹಿಳೆಯರು ಋತುಸ್ರಾವ ಸ್ಥಿತಿಯಿಂದ ಶುದ್ಧವಾಗಿ ಕನಿಷ್ಠ 5 ದಿನ ಆಗಿರಲೇಬೇಕು. ವ್ರತದ ಒಂದು ದಿನದ ಮುಂಚಿನಿಂದಲೇ ಮಾಂಸವನ್ನು ತಿನ್ನಬಾರದು ಮತ್ತು ಮನೆಯಲ್ಲಿ ಇಟ್ಟಿರಬಾರದು. ಪೂಜೆಗೆ ಮುಂಚಿನ ದಿನ ಮನೆಗೆ ಒಮ್ಮೆ ಚೆನ್ನಾಗಿ ನೀರು ಹಾಕಿ ಸ್ವಚ್ಛಗೊಳಿಸಿಕೊಳ್ಳಬೇಕು. ಪೂಜಾ ಸ್ಥಳದಲ್ಲಿ ರಂಗೋಲಿ ಹಾಕಿ ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಬೇಕು. ಲಕ್ಷ್ಮೀದೇವಿಯ ಮಂಟಪವನ್ನು ಸ್ಥಾಪಿಸುವಾಗ ಅದು ನೆಲದಿಂದ ಕನಿಷ್ಠ 6 ಇಂಚು ಎತ್ತರದಲ್ಲಿ ಇರಬೇಕು. ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ಮುಖ ಮಾಡಿ ಲಕ್ಷ್ಮೀದೇವಿಯನ್ನು ಸ್ಥಾಪನೆ ಮಾಡಬೇಕು. ಲಕ್ಷ್ಮೀದೇವಿಯನ್ನು ಸ್ಥಾಪನೆ ಮಾಡುವಾಗ ಚಿಕ್ಕದಾದ ಗಣಪನ ವಿಗ್ರಹವನ್ನು ಇಡಬೇಕು. ವಿಗ್ರಹ ಇಲ್ಲದವರು ಗಣಪತಿ ಮಂಡಲವನ್ನು ಬರೆದು ಪೂಜೆ ಮಾಡಬೇಕು. ಕಲಶ ಸ್ಥಾಪನೆಗಾಗಿ ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿಯ ಚೊಂಬನ್ನು ಬಳಸುವುದು ಉತ್ತಮವಾಗಿರುತ್ತದೆ. ಕಲಶವನ್ನು ಅಕ್ಕಿಯ ಮೇಲೆ ಸ್ಥಾಪನೆ ಮಾಡಬೇಕು. ಕಲಶಕ್ಕೆ 3 ಕಣ್ಣುಗಳು ತೆಂಗಿನ ನಾರಿನಿಂದ ಮುಚ್ಚಿರುವ ನೀರು ತುಂಬಿರುವಂತಹ ಕಾಯಿಯನ್ನು ಬಳಸಬೇಕು. ಲಕ್ಷ್ಮೀದೇವಿಯ ಮಂಟಪವನ್ನು ಬಾಳೆಕಂಬ ಮತ್ತು ಮಾವಿನ ಸೊಪ್ಪಿನಿಂದ ಅಲಂಕಾರ ಮಾಡಬೇಕು. ನಿಮ್ಮೆಲ್ಲರಿಗೂ ಈ ಮಾಹಿತಿ ಉಪಯುಕ್ತವಾಗಿತ್ತೆಂದರೆ ದಯವಿಟ್ಟು ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಲೈಕ್ ಮತ್ತು ಸಬ್ಸ್ಕ್ರಿಪ್ಷನ್ಗಳು ನನಗೆ ಹೆಚ್ಚಿನ ಉತ್ಸಾಹವನ್ನು, ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು ಮಾಡಲು ಪ್ರೇರಣೆಯನ್ನು ನೀಡುತ್ತವೆ. ಧನ್ಯವಾದಗಳು.